ಚಾಮರಾಜಪೇಟೆಯ ಸಂತ ರಾಯಪ್ಪ ಮತ್ತು ಚಿನ್ನಪ್ಪ ದೇವಾಲಯದ 75ನೇ ವರ್ಷದ ವಜ್ರ ಮಹೋತ್ಸವವು ಶ್ರದ್ಧಾ, ಶಾಂತಿ ಹಾಗೂ ಭಕ್ತಿ ಭಾವದಿಂದ ಧ್ವಜಾರೋಹಣದ ಮೂಲಕ ಆರಂಭವಾಯಿತು. ಸಮಸ್ತ ಕ್ರೈಸ್ತ ಸಮುದಾಯದ ವತಿಯಿಂದ ಪೂಜ್ಯ ಬ್ರಿಯೆಡ್ ಫಾದರ್ ಅವರನ್ನ ಸ್ಮರಿಸುತ್ತಾ ಈ ಪುಣ್ಯ ಕಾರ್ಯಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡರು. ಈ ಮಹೋತ್ಸವದ ಶುಭಾರಂಭ ದಿನದ ಕಾರ್ಯಕ್ರಮಕ್ಕೆ ಬೆಂಗಳೂರು ಆರ್ಚ್ ಬಿಷಪ್ ಪೀಟರ್ ಮಚಾಡೋ ರವರು ಮುಖ್ಯ ಆಕರ್ಷಣೆಯಾಗಿದ್ದು, ಅವರ ಜೊತೆಗೆ ಬಿಷಪ್ ಜೋಸೆಫ್ ಸುಸ್ಸೆ ನಾಥನ್ ಮತ್ತು ಬಿಷಪ್ ಆರೋಗ್ಯ ರಾಜ್ ಅವರು ಹಾಜರಿದ್ದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಚಾಮರಾಜಪೇಟೆಯ ಶಾಸಕರಾದ ಮತ್ತು ವಸತಿ ವಕ್ಫ್ ಇಲಾಖೆಯ ಸಚಿವರಾದ ಬಿಝೆಡ್ ಜಮೀರ್ ಅಹಮದ್ ಖಾನ್ ರವರಿಗೆ ಕ್ರೈಸ್ತ ಸಮುದಾಯದಿಂದ ಹೃದಯಪೂರ್ವಕ ಸ್ವಾಗತ ಸಲ್ಲಿಸಲಾಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮ ಮಂಡಳಿಯ ನಿರ್ದೇಶಕ ಜೇವಿಯರ್ ಹಾಗೂ ಸಂತರಾಯಪ್ಪ ಮತ್ತು ಚಿನ್ನಪ್ಪ ಸಮಾಜ ಸೇವಾ ಸಮಿತಿಯ ಅಧ್ಯಕ್ಷ ಅಂಥೋನಿ ರಾಜ್ ನೇತೃತ್ವ ವಹಿಸಿದ್ದರು.